ನಮಸ್ಕಾರ ಸ್ನೇಹಿತರೆ, T20 Asia cup 2025ರ ಕಪ್ಪನ್ನು ಮುಡಿಗೇರಿಸಿಕೊಂಡ ಭಾರತ. ಅಂತಿಮ ಹಂತದಲ್ಲಿ ಭಾರತಕ್ಕೆ ರೋಚಕ ಗೆಲುವು. ಭಾರತ ಕ್ರಿಕೆಟ್ ತಂಡದಿಂದ ಪಾಕಿಸ್ತಾನಕ್ಕೆ ಮತ್ತೆ ಹೀನಾಯ ಸೋಲು. ಮೊದಲು ಬ್ಯಾಟಿಂಗ್ ಮಾಡಿದಂತಹ ಪಾಕಿಸ್ತಾನ 146 ರನ್ಗಳನ್ನು ಗಳಿಸಿ ಆಲ್ಔಟ್ ಆಗಿತ್ತು. ಇನ್ನು ಭಾರತ ತಂಡದ ಬೌಲರ್ಗಳಾದ ಬೂಮ್ರಾ ಅವರು 2 ವಿಕೆಟ್ ಹಾಗೂ ವರುಣ್ ಚಕ್ರವರ್ತಿ ಅವರು 2 ವಿಕೆಟ್, ಅಕ್ಷರ್ ಪಟೇಲ್ ಅವರು 2 ವಿಕೆಟ್ ಹಾಗೂ ಕುಲ್ದೀಪ್ ಯಾದವ್ ಅವರು 4 ವಿಕೆಟ್ಗಳನ್ನು ಹಾಕುವುದರ ಮೂಲಕ ಪಾಕಿಸ್ತಾನ ತಂಡವನ್ನು 146 ರನ್ಗಳಿಗೆ ಆಲ್ಔಟ್ ಮಾಡಲಾಗಿತ್ತು. ನಂತರ ಬ್ಯಾಟಿಂಗ್ ಮಾಡಲು ಬಂದ ಭಾರತ ತಂಡ ಆರಂಭದಲ್ಲೇ ಆಘಾತವನ್ನು ಅನುಭವಿಸಿತು. ಭಾರತ ತಂಡದ ಓಪನರ್ಗಳಾಗಿ ಬಂದಂತಹ ಅಭಿಷೇಕ್ ಶರ್ಮಾ 5 ರನ್ ಹಾಗೂ ಶುಭ್ಮನ್ ಗಿಲ್ ರವರು 12 ರನ್ಗಳನ್ನು ಗಳಿಸಿ ಔಟ್ ಆದರು. ನಂತರ ಭಾರತ ತಂಡದ ಕ್ಯಾಪ್ಟನ್ ಆದಂತಹ ಸೂರ್ಯಕುಮಾರ್ ಯಾದವ್ ಅವರು 1 ರನ್ ಗಳಿಸಿ ಔಟ್ ಆದರು. ಭಾರತ ತಂಡಕ್ಕೆ ಆರಂಭದಲ್ಲೇ ಆಘಾತ ಉಂಟಾಯಿತು. ನಂತರ ಬ್ಯಾಟಿಂಗ್ ಮಾಡಲು ಬಂದಂತಹ ತಿಲಕ್ ವರ್ಮಾ ಅವರು ಅಜೇಯ 69 ರನ್ಗಳನ್ನು ಗಳಿಸಿ ಜವಾಬ್ದಾರಿಯುತ ಆಟವನ್ನು ಆಡಿದರು. ತಿಲಕ್ ವರ್ಮಾ ಅವರ ಜೊತೆ ಸಂಜು ಸ್ಯಾಮ್ಸನ್ ರವರು 24 ರನ್ ಹಾಗೂ ಶಿವಮ್ ದುಬೆ ಅವರು 33 ರನ್ ಹಾಗೂ ರಿಂಕು ಸಿಂಗ್ ರವರು 4 ರನ್ ಗಳಿಸುವುದರ ಮೂಲಕ ಭಾರತ ತಂಡ ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಪಾಕಿಸ್ತಾನ ತಂಡಕ್ಕೆ ಭಾರತ ತಂಡದಿಂದ ಮತ್ತೆ ಮತ್ತೆ ಹೀನಾಯ ಸೋಲು. ಕೊನೆಗೂ T20 Asia ಕಪ್ಪನ್ನು ಮುಡಿಗೇರಿಸಿಕೊಂಡ ಭಾರತ. ಭಾರತ ಹಾಗೂ ಪಾಕಿಸ್ತಾನ ಮ್ಯಾಚ್ ಅಂದರೆ ಎಲ್ಲರಿಗೂ ಇಂಟ್ರೆಸ್ಟ್ ಅಂತೂ ಇದ್ದೇ ಇರುತ್ತೆ. ಪಂದ್ಯದಲ್ಲಿ ಭಾರತ ತಂಡದ ಕ್ರಿಕೆಟಿಗ ವಿರಾಟ್ ಕೊಹ್ಲಿ ಅವರು ಇದ್ದಿದ್ದರೆ ಮ್ಯಾಚ್ ಇನ್ನೂ ರೋಚಕವಾಗಿಯೇ ಇರುತ್ತಿತ್ತು. ಎಲ್ಲರೂ ಕೂಡ ಭಾರತ ತಂಡದಲ್ಲಿ ವಿರಾಟ್ ಕೊಹ್ಲಿ ಅವರು ಇರಬೇಕಿತ್ತು ಎಂದು ಮಿಸ್ ಮಾಡಿಕೊಳ್ಳುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.